ಫ್ಲೈಟ್ನಲ್ಲಿ ಕ್ರಿಶ್ ಅಬ್ಬರಿಸಿದ ಮಾತುಗಳಿಗೆ ನನ್ನ ತಲೆ ಸಿಡಿದು ಹೋಗಿತ್ತು. ಓಯ್, I love you ಅಂತ ಅವನು ಎಷ್ಟು ಬಾರಿ ಹೇಳಿದನೋ ನನಗೆ ಗೊತ್ತಿಲ್ಲ. ನಿನ್ನ ವಯಸ್ಸೆಷ್ಟು ಅಂತ ನಾನು ಕೇಳಿದೆ. I am 23 ಎಂದು ಹಣೆ ಮೇಲೆ ಬಿದ್ದ ಕೂದಲನ್ನು ಸ್ಟೈಲಾಗಿ ಹಿಂದಕ್ಕೆ ಸರಿಸುತ್ತಾ ಹೇಳ್ದ. ಅರೇ ಪಿಳ್ಳೆ ಬಚ್ಚ, ನಾನು ನಿನಗಿಂತ ಒಂದು ವರ್ಷ ಅಲ್ಲಲ್ಲ 2 ವರ್ಷ ದೊಡ್ಡವಳು. ಈಗಲಾದರೂ ನಿನ್ನ ಆಟ ನಿಲ್ಲಿಸಿದ್ರೆ ಒಳ್ಳೆಯದು. ನನಗೆ ಇರಿಟೇಟ್ ಮಾಡಬೇಡ ಬ್ರದರ್ ಎಂದು ನಾನು ಹೇಳಿದೆ. ನಾನು ಬ್ರದರ್ ಅಂದಾಗ ಕ್ರಿಶ್ ಶಾಕ್ ಆಗೋದ. ಮೀ ಬ್ರದರ್ ಎಂದು ಬೆರಳು ತನ್ನತ್ತ ಕಡೆಗೆ ತೋರಿಸ್ಕೊಂಡು ಆಶ್ಚರ್ಯದಿಂದ ಕೇಳ್ದ. ಆ ಸಮಯದಲ್ಲಿ ಕ್ರಿಶ್ ಮುಖದ ಹಾವಭಾವ ನೋಡಿದಾಗ ನಗೆ ನಿಲ್ಲಿಸಲಾಗಲಿಲ್ಲ ನನಗೆ. ಹೌದು ಬ್ರದರ್, ಪ್ಯಾರಿಸ್ನಲ್ಲಿ ನನ್ನನ್ನು ಬಿಟ್ಟು ನೇರವಾಗಿ ಇಂಡಿಯಾಗೆ ಹೋಗ್ಬಿಡು, ಅರ್ಥ ಆಯ್ತಾ? ಅಲ್ಲಿ ನನ್ನ ಗಂಡ ಇರ್ತಾರೆ. ಹೆಚ್ಚು ಮಾತಾಡಿದ್ರೆ ಕೈಕಾಲು ಮುರಿದು ನಿನ್ನನ್ನು ಮಡಚಿ ಬ್ಯಾಗ್ನಲ್ಲಿ ತುಂಬಿ ಇಂಡಿಯಾಗೆ ಪಾರ್ಸೆಲ್ ಮಾಡ್ತಾರೆ, ಹುಷಾರ್ ಅಂತ ಕ್ರಿಶ್ ಮೇಲೆ ಅನುಕಂಪ ತೋರಿಸ್ದೆ. ಓವರ್ ಮಾಡಬೇಡ ಏಂಜಲ್ ಅಂತ ನನ್ನ ಕೈಯನ್ನು ಹಿಡಿಯಲು ಬಂದಾಗ, I really love you, ನಿನಗಿಂತ ಚಿಕ್ಕವನಾದರೆ ಏನಾಯಿತು? ನಮ್ಮ ಪುರಾಣಗಳಿಂದ ಹಿಡಿದು ಈಗಿನ ಟ್ರೆಂಡ್ ಕೂಡ ಇದೆ, ನಾವು ಮದುವೆಯಾಗೋಣ ಎಂದ. ಅಬ್ಬಾ, ಎಷ್ಟು ಚೆನ್ನಾಗಿ ಕೇಳ್ತಾ ಇದೀಯಾ. ಆ ದಿನ ಕಾಫಿ ಶಾಪ್ನಲ್ಲಿ ನಿನ್ನ ಹೊಡೆತಕ್ಕೆ ಭಯಪಟ್ಟು ಸತ್ತೆ. ಈಗಾಗಲೇ ನನಗೊಬ್ಬನಿದ್ದಾನೆ ಎಂದು ನನ್ನ ಅಗಸ್ತ್ಯನನ್ನು ನೆನಪಿಸಿಕೊಂಡು ಹೇಳಿದೆ. ಹೆಚ್ಚು ನಾಚ್ಕೊಳ್ಬೇಡ ಏಂಜಲ್ ಎಂದು ಮುಖ ಸಿಂಡರಿಸಿಕೊಂಡ. ನಿಜವಾಗ್ಲೂ ನಾಚ್ಕೊಳ್ತಾ ಇದ್ದೀನಾ? ಅಯ್ಯೋ, ನನ್ನ ಅಗಸ್ತ್ಯನನ್ನು ನೆನಪಿಸ್ಕೊಂಡ್ರೆ ಸಾಕು, ನನ್ನ ಕೆನ್ನೆಯೆಲ್ಲ ಕೆಂಪಾಗತ್ತೆ ಎಂದು ಸ್ವಲ್ಪ ಓವರ್ ಆ್ಯಕ್ಷನ್ ಮಾಡಿದೆ. ಸಾಕು ಸಾಕು ನಿಲ್ಲಿಸು, ಕೇಳೋಕೆ ಇರಿಟೇಟ್ ಆಗ್ತಿದೆ ಅಂತ ಮುಖ ತಿರುಗಿಸ್ಕೊಂಡು ಮ್ಯಾಗ್ಝಿನ್ ಹಿಡಿದುಕೊಂಡ ಕ್ರಿಶ್. ಅಮ್ಮಯ್ಯ, ಇಲ್ಲಾಂದರೆ ನನ್ನ ಜೊತೆ ಇರ್ತಾನೆ ಈ ಪಿಳ್ಳೆ ಪಿಚಾಚಿ, ನನಗಿಂತ ಚಿಕ್ಕವನು, ಬುದ್ಧಿ ಇಲ್ಲ ಇವನಿಗೆ ಅಂತ ಮನಸ್ಸಿನಲ್ಲಿಯೇ ಬೈತ್ಕೊಂಡು ನಿರಾಳವಾಗಿ ಕಣ್ಮುಚ್ಕೊಂಡೆ. ಸಂಜೆ ಪ್ಯಾರಿಸ್ಗೆ ಹೋದ್ವು. ಏರ್ಪೋರ್ಟ್ಗೆ ಕಾರ್ ಬಂದಿತ್ತು. ಅದನ್ನೆಲ್ಲ ಸುದರ್ಶನ್ ಅಂಕಲ್ ವ್ಯವಸ್ಥೆ ಮಾಡಿದರು. ಸುರಕ್ಷಿತವಾಗಿ ಬಂದಿದ್ದೇವೆ ಅಂತ ಅಂಕಲ್ಗೆ ಕಾಲ್ ಮಾಡಿದೆ. ಶ್ರೀಧಾ, ನಮ್ಮ ಮನೆಗೆ ಹೋಗಿ, ನಿನ್ನ ಜೊತೆ ಕ್ರಿಶ್ ಕೂಡ ಇರ್ತಾನೆ, ಅಲ್ಲಿ ನಿಮಗೆ ಯಾವುದೇ ತೊಂದರೆ ಆಗದಂತೆ ನೋಡಿಕೊಳ್ಳಲು ನೌಕರರು ಕೂಡ ಇರ್ತಾರೆ ಅಂತ ಅಂಕಲ್ ಹೇಳಿದರು. ಅಂಕಲ್, ನಾನು ಅಗಸ್ತ್ಯನ ಹತ್ರ ಹೋಗ್ತೀನಿ ಪ್ಲೀಸ್ ಅಂದೆ. ಸ್ವಲ್ಪ ರಿಲ್ಯಾಕ್ಸ್ ಆಗಿ ಹೋಗಿ ಶ್ರೀಧಾ. ಇಲ್ಲ ಅಂಕಲ್, ನಾನು ಅವನ ಹತ್ರನೇ ಹೋಗ್ತೀನಿ, ನನ್ನನ್ನು ಬಿಟ್ಟು ಕ್ರಿಶ್ಗೆ ಹೋಗಲಿಕ್ಕೂ ಹೇಳಿ ಅಂತ ಕೇಳಿದೆ. ಸರಿ ಶ್ರೀ, ನಿನ್ನಿಷ್ಟ, ಹುಷಾರಾಗಿರು, ಮೊದಲು ನಿನ್ನ ಆರೋಗ್ಯ ಮುಖ್ಯ. ಅಗಸ್ತ್ಯನಿಗೆ ಸ್ವಲ್ಪ ಕೋಪ ಜಾಸ್ತಿ, ಅದನ್ನು ಗಣನೆಗೆ ತೆಗೆದುಕೊಳ್ಬೇಡ ಅಂತ ನಮ್ಮ ಡ್ಯಾಡಿ ಹೇಳಿದಂತೆ ಭರವಸೆ ನೀಡಿ ಧೈರ್ಯ ತುಂಬಿ ಕಳಿಸಿದ್ರು ಸುದರ್ಶನ್ ಅಂಕಲ್. ನಾನು ಮತ್ತು ಕ್ರಿಶ್ ಕಾರ್ನಲ್ಲಿ ಕುಳಿತು. ಕ್ರಿಶ್ಗೆ ಕರೆ ಮಾಡಿ ವಿಷಯ ಹೇಳಿರುವಂತೆ ಕಾಣ್ತಿದ್ದಾರೆ ಸುದರ್ಶನ್ ಅಂಕಲ್. ಡ್ರೈವರ್ಗೆ ಏನೋ ರೂಟ್ ಹೇಳ್ತಿದ್ರೆ ಕ್ರಿಶ್. ಈ ಕ್ರಿಶ್ಗೆ ಪ್ಯಾರಿಸ್ ಗೊತ್ತಿದೆ ಅನಿಸುತ್ತೆ. ಹೆಚ್ಚು ಹೊತ್ತು ಕುಳಿತುಕೊಂಡಿದ್ದರಿಂದ ಬೆನ್ನು ನೋವಿನ ಜೊತೆ ತಲೆನೋವು ಕೂಡ ಬಂದಿತ್ತು. ಅಗಸ್ತ್ಯನನ್ನು ನೋಡಬೇಕು ಎಂಬ ಆತುರದಲ್ಲಿ ಅವನ್ನೆಲ್ಲ ಪಕ್ಕಕ್ಕೆ ಸರಿಸಿದೆ. ಒಂದು ಮನೆ ಮುಂದೆ ಕಾರ್ ನಿಲ್ಲಿಸಿದ ಡ್ರೈವರ್.
ನೀನು ಹೇಳಿದ ಮನೆ ಇದೇ ಎಂದು ನನ್ನ ಕಡೆ ನೋಡ್ದ. Thanks ಎಂದು ಕಾರ್ನಿಂದ ಇಳಿದೆ. ಕನಿಷ್ಠ ನನ್ನನ್ನು ಒಳಗೆ ಕರೆಯಲ್ವಾ ಎಂದು ಬೇಸರ ಮಾಡ್ಕೊಂಡು ಕೇಳ್ದ ಕ್ರಿಶ್. ನನಗೊಳಗೆ ಪ್ರವೇಶ ಇದೆಯೋ ಇಲ್ಲವೋ, ನಿನ್ನನ್ನು ಹೇಗೆ ಕರೀಲಿ ಎಂದು ಮನಸ್ಸಿನಲ್ಲಿಯೇ ಅಂದ್ಕೊಂಡು, ನೀನು ಸುದರ್ಶನ್ ಅಂಕಲ್ ಅವರ ಮನೆಗೆ ಹೋಗು, ನಾನು ನಂತರ ಭೇಟಿಯಾಗ್ತೀನಿ ಎಂದು ಹೋಗ್ತಿದ್ದಾಗ, ಏಂಜಲ್ ನಿನ್ನ ಮೊಬೈಲ್ ನಂಬರ್ ಕೊಡು ಎಂದು ಕ್ರಿಶ್ ಕೇಳ್ದ. ಹಲೋ ಮಿಸ್ಟರ್ ಕ್ರಿಶ್, ಮೊದಲು ಒಂದು ವಿಷಯ ನೆನಪಿನಲ್ಲಿಟ್ಕೋ, ನನ್ನ ಹೆಸರು ಏಂಜಲ್ ಅಲ್ಲ ಶ್ರೀಧಾ, ಸರಿನಾ? ನನ್ನ ನಂಬರ್ ಹೊರಗಿನವರಿಗೆ ಕೊಡೋದಿಲ್ಲ, ಹೋಗು ಅಂತ ನಾನು ಪೋಸ್ ಕೊಡ್ತಾ ಮುಖದ ಮೇಲಿನ ಕೂದಲನ್ನು ಹಿಂದಕ್ಕೆ ಸರಿಸಿ ಮುಂದೆ ನಡೆದಾಗ, ಅಷ್ಟೊತ್ತಿಗಾಗಲೇ ಹಲ್ಲು ಕಡಿಯುತ್ತಾ, ನನಗೆ ಸಮಯ ಬರುತ್ತೆ, ಆಗ ಹೇಳ್ತೀನಿ ನಿನ್ನ ಕೆಲಸ ಏನು ಅಂತ ಎಂದು ಕೂಗಿದ ಕ್ರಿಶ್. ಹೋಗಯ್ಯ ಎಂದು ಕನಿಷ್ಠ ಹಿಂದಿರುಗಿ ನೋಡದೆ ಹೋಗ್ತಿದ್ದಾಗ ವಾಚ್ಮೆನ್ ನನ್ನನ್ನು ತಡೆದ. ಅಗಸ್ತ್ಯ ಸರ್ ನನ್ನ ಭೇಟಿಯಾಗಬೇಕು ಎಂದು ಇಂಗ್ಲೀಷ್ನಲ್ಲಿ ಹೇಳಿದೆ. ಒಳಗೆ ಯಾರಿಗೂ ಪ್ರವೇಶವಿಲ್ಲ ಸರ್, ಅಪಾಯಿಂಟ್ಮೆಂಟ್ ಇರಬೇಕು ಅಂತ ಇಂಗ್ಲೀಷ್ನಲ್ಲಿ ಹೇಳ್ದ ಸೆಕ್ಯೂರಿಟಿ. ನಾನು ಅವರ ಪತ್ನಿ, ಸರ್ಪ್ರೈಸ್ ಕೊಡೋದಕ್ಕೆ ಬಂದಿದ್ದೀನಿ, ಬೇಕಾದರೆ ಪ್ರೂಫ್ ತೋರಿಸ್ತೀನಿ ಅಂತ ಅಗಸ್ತ್ಯ ಮತ್ತು ನಾನು ಇರೋ ಎರಡು ಫೋಟೋಗಳನ್ನ ತೋರಿಸ್ದೆ. ಅವು ಕೂಡ ಆಫೀಸ್ನಲ್ಲಿ ಮೀಟಿಂಗ್ ನಡೀತಿರುವಾಗ ತೆಗೆದ ಫೋಟೋಗಳು. ಅದನ್ನು ನೋಡಿ ನಂಬಿ ನನ್ನನ್ನು ಒಳಗೆ ಕಳುಹಿಸ್ದ. ನೇರವಾಗಿ ಬಾಗಿಲಿನ ಹತ್ತಿರ ಹೋಗಿ ಕಾಲಿಂಗ್ ಬೆಲ್ ಒತ್ತಿದೆ. ಯಾರೂ ಬಾಗಿಲು ತೆರೀಲಿಲ್ಲ. ಪದೇ ಪದೇ ಒತ್ತುತ್ತಲೇ ಇದ್ದೆ. ಏಕೆಂದರೆ ಕಾಲಿಂಗ್ ಬೆಲ್ ಒತ್ತಿದ್ರೆ ಒಳ್ಳೆಯ ಮ್ಯೂಸಿಕ್ ಬರ್ತಿತ್ತು. ಡೀಸೆಂಟಾಗಿರಬೇಕು ಎಂಬುದು ಅಗಸ್ತ್ಯನ ರೂಲ್ಸ್. ನಾನಾದರೆ ಅವರಿಗೆ ವಿರುದ್ಧ. ಮ್ಯೂಸಿಕ್ ಕೇಳಲು ಕಾಲಿಂಗ್ ಬೆಲ್ ಒತ್ತುತ್ತಲೇ ಇದ್ದೆ. ಹಠಾತ್ತನೆ ಬಾಗಿಲು ತೆರೆದುಕೊಂಡಿತು. ಕೋಪದಲ್ಲಿದ್ದ ಅಗಸ್ತ್ಯನ ಮುಖದಲ್ಲಿ ಆಶ್ಚರ್ಯ ನನ್ನ ಕಣ್ಣಿಂದ ತಪ್ಪಿಸಿಕೊಳ್ಳಲಿಲ್ಲ. ಎಲ್ಲ ಹಲ್ಲುಗಳನ್ನು ಹೊರಗೆ ಹಾಕಿ ನಕ್ಕೆ. ತಕ್ಷಣವೇ ನನ್ನ ಮುಖದ ಮೇಲೆಯೇ ಬಾಗಿಲು ಮುಚ್ಚಿದ. ಆ ಹಠಾತ್ ಬೆಳವಣಿಗೆಗೆ ಬೆಕ್ಕಸ ಬೆರಗಾಗಿ ನೋಡಿದೆ. ಆಮೇಲೆ ಕೋಪ ಬಂದು ಕೆಟ್ಟದಾಗಿ ಮುಖ ಮಾಡಿ ಕೋಪದಿಂದ ಬಾಗಿಲಿಗೆ ಹೊಡೆದೆ. ಮೊದಲೇ ಸುಸ್ತಾಗಿ ನೋಯ್ತಿದ್ದ ನನ್ನ ಮೈಗೆ ನೋವಾಯಿತು. ಅಬ್ಬಾ ಎಂದು ಜೋರಾಗಿ ಕೂಗಿದೆ. ಕೈಯೆಲ್ಲ ನೋವಾಯಿತು. ಹಠಾತ್ತನೆ ಮತ್ತೆ ಬಾಗಿಲು ತೆರೀತು. ಏಯ್, ನಿನಗೆ ಸೆನ್ಸ್ ಇಲ್ವಾ? ಇಷ್ಟೊಂದು ಬಾರಿ ಯಾರಾದರೂ ಕಾಲಿಂಗ್ ಬೆಲ್ ಒತ್ತಾರಾ ಅಂತ ಕೂಗ್ದ. ಜರ್ನಿ ಮಾಡಿ ಕಾಲ್ಕೈಗಳು ವಿಪರೀತ ನೋಯ್ತಿವೆ, ದಯವಿಟ್ಟು ಒಳಗೆ ಬಿಡಬಾರ್ದಾ? ತುಂಬ ಹಸ್ವಾಗ್ತಿದೆ ಕೂಡ. ಇಗೋ ಇಲ್ಲಿ ನೋವು ಅಂತ ಸೊಂಟದ ಹತ್ರ ಕೈ ಇಟ್ಕೊಂಡು ತೋರಿಸ್ದೆ. ಏನಂದ್ಕೊಂಡನೋ ಏನೋ, ಏನು ಮಾತಾಡದೆ ಹೊರಟು ಹೋದ. ಹಮ್ಮಯ್ಯ, ಮನೆಗೆ ಪ್ರವೇಶ ಸಿಕ್ತು ಅಂತ ಸಂತೋಷ ಪಟ್ಕೊಂಡು ಹಾರಾಡಬೇಕು ಅಂದ್ಕೊಂಡು ಹಾಗೆ ಮಾಡಲಾಗದ.
ನನ್ನ ಸ್ಥಿತಿಗೆ ಸುಮ್ಮನೆ ಮನೆಗೆ ಕಾಲಿಟ್ಟೆ. ಏನೇ ಆಗಲಿ ಅಗಸ್ತ್ಯ ತುಂಬ ಗ್ರೇಟ್. ಅವನ ಇಷ್ಟಾನುಸಾರ ಮನೆ ಎಷ್ಟು ಚೆನ್ನಾಗಿದೆ. ಮನೆ ಚಿಕ್ಕದೇ, ಆದರೆ ಸುತ್ತಲೂ ಗಾರ್ಡನ್ ತುಂಬ ಸುಂದರವಾಗಿತ್ತು. ಹೋದ ಕೂಡಲೇ ಸೋಫಾದಲ್ಲಿ ಕುಸಿದು ಬಿದ್ದೆ. ಮೈಯಲ್ಲಿದ್ದ ನೋವುಗಳು ಆಗಲೇ ನೆನಪಾದವು. ನನ್ನ ತಲೆಗೆ ದೊಡ್ಡ ಪಟ್ಟಿ ಇದ್ದರೂ ಅದು ಹೇಗಿದೆ ಅಂತಾನೂ ಕೇಳಲಿಲ್ಲ ದುಷ್ಟ. ನನ್ನ ಎದುರು ಬಂದು ಸೋಫಾದಲ್ಲಿ ಕುಳಿತು ಕಾಫಿ ಕುಡಿತಿದ್ದಾನೆ. ಒಂದು ಕಪ್ ಕಾಫಿ ನನ್ನ ಮುಖಕ್ಕೆ ಹೊಡೆದ್ರೆ ಸಮಯ ಹಾಳಾಗುತ್ತೆ ಅಂತ ಅಂದ್ಕೊಂಡು ನನಗೂ ಕಾಫಿ ಬೇಕು ಅಂತ ನಾಚಿಕೆ ಇಲ್ಲದೆ ಕೇಳಿದೆ. ತಕ್ಷಣವೇ ಟೀಪಾಯ್ ಕಡೆ ಕಣ್ಣು ತಿರುಗಿಸ್ದ. ಏನಿವರು ಕೇಳಿದರೆ ಮಾತಾಡೋದಿಲ್ಲ ಅಂತ ಅವನ ಕಡೆ ನೋಡಿದೆ. ಅಲ್ಲಿ ಫ್ಲಾಸ್ಕ್ನಲ್ಲಿ ಕಾಫಿ ಇತ್ತು. ನನ್ನ ಕಣ್ಣುಗಳು ಹೊಳೆಯಲಾರಂಭಿಸಿದ್ವು. ತಕ್ಷಣ ಎದ್ದು ಕುಳಿತು ಕಪ್ನಲ್ಲಿ ಕಾಫಿ ಸುರಿದುಕೊಂಡು ಎರಡು ಕೈಗಳಿಂದ ಗಟ್ಟಿಯಾಗಿ ಹಿಡ್ಕೊಂಡು ಕಾಫಿ ಆನಂದಿಸುತ್ತಾ ಕುಳಿತೆ. ನಂತರ ಎದ್ದು ಬೆಡ್ರೂಮ್ಗೆ ಹೋಗ್ತಿದ್ದಾಗ ಅವನ ಹಿಂದೆಯೇ ನನ್ನ ಬ್ಯಾಗ್ ಎಳೆದುಕೊಂಡು ಹೋದೆ. ನನ್ನ ಕಡೆ ತೀಕ್ಷ್ಣವಾಗಿ ನೋಡಿ, ಯಾಕೆ ಬಂದಿದೀಯಾ ಅಂತ ಸೀರಿಯಸ್ ಆಗಿ ಕೈ ಕಟ್ಕೊಂಡು ಕೇಳ್ದ. ಫ್ರೆಶ್ ಆಗಿ ಬರ್ತೀನಿ, ಇರಿಟೇಟ್ ಆಗ್ತಿದೆ ಅಂತ ನಾನು ಮುಂದೆ ಹೋಗ್ತಿದ್ದಾಗ ಇದು ನನ್ನ ರೂಮ್ ಎಂದು ಸೀರಿಯಸ್ ಆಗಿ ಹೇಳ್ದ. ಹೇಗೂ ನಾವು ಮದುವೆ ಆಗೋ ಪತಿ ಪತ್ನಿಯರಲ್ವಾ, ಹೀಗೆ ಮದುವೆಗೆ ಮುಂಚೆ ಒಂದು ರೂಮ್ನಲ್ಲಿ ಇರ್ಬೋದು, ಸಮಸ್ಯೆ ಏನಿಲ್ಲ. ನಿನಗೇನಾದರೂ ಸಮಸ್ಯೆ ಇದ್ದರೆ ಹೊಂದಿಸ್ಕೋ ಅಂದೆ. ಒಂದು ಕ್ಷಣ ಅವನ ತುಟಿಗಳ ಮೇಲೆ ಸಣ್ಣ ನಗು ಬಂದು ಮಾಯ ಆಯಿತು. ನಗ್ಬೋದು ತಾನೇ, ನಕ್ಕಿದ್ರೆ ನಾನೇನು ಹೊಡಿತೀನಾ ಅಥವಾ ಬೈತೀನಾ ಏನೆಂದು ಗೊತ್ತಾಗೋದಿಲ್ಲ ಈ ವ್ಯಕ್ತಿ. ನನ್ನ ಬ್ಯಾಗ್ನಿಂದ ಡ್ರೆಸ್ ತೆಗೆದುಕೊಳ್ತಿದ್ದಾಗ, ನಿನ್ನನ್ನು ಮದುವೆ ಆಗೋದು ನನಗೆ ಇಷ್ಟ ಇಲ್ಲ, ಮತ್ತು ನಿನ್ನೊಂದಿಗೆ ಅಸಭ್ಯವಾಗಿ ವರ್ತಿಸಿದೆ ಅಲ್ವಾ, ಅದಲ್ಲದೆ ನಿನ್ನ ಬಗ್ಗೆ ಏನೇನೋ ಮಾತಾಡಿದೆ, ಇನ್ನು ನಿನ್ನ ಮದುವೆಯಿಂದ ತೊಂದರೆ ಕೊಡೋದಿಲ್ಲ, ಇನ್ನು ನೀನು ಹೋಗ್ಬೋದು ಅಂತ ಹೇಳ್ದ. ನನಗೆ ಬರೋ ಕೋಪಕ್ಕೆ ಏನು ಮಾಡ್ತೀಯೋ ನನಗೆ ಗೊತ್ತಿಲ್ಲ. ಫ್ರೆಶ್ ಆಗಿ ಬರ್ತೀನಿ, ಆಗ ಸ್ವಲ್ಪ ಶಾಂತಳಾಗ್ತೀನಿ, ಅದರ ನಂತರ ನಾವು ನಿಧಾನವಾಗಿ ಮಾತಾಡೋಣ ಅಂತ ನೈಟ್ ಡ್ರೆಸ್ ತೆಗೆದುಕೊಂಡು ವಾಶ್ರೂಮ್ಗೆ ಹೋದೆ. ಇನ್ನೊಂದು 10 ನಿಮಿಷಗಳಲ್ಲಿ ಹೊರಗೆ ಬಂದೆ. ಅವನ ಕೋಣೆಯಲ್ಲಿರಲಿಲ್ಲ. ಹೊರಗೆ ಹೋಗಲು ಹೋದಾಗ ಬಾಲ್ಕನಿ ಕಡೆ ನೋಡಿದೆ, ಅಲ್ಲಿದ್ದ. ಟವಲ್ನಿಂದ ಒರೆಸ್ಕೊಳ್ತಾ ಅವನ ಹತ್ತಿರ ಹೋದೆ. I am really sorry ಎಂದು ನಮ್ಮ ಆ್ಯಟಿಟ್ಯೂಡ್ನ ಭೂಪ ರಾವಣ ಹೇಳಿದಾಗ ನನ್ನ ಬಾಯಿ ದಡಾರ್ನೆ ತೆರ್ಕೊಂತು. ಯಾಕೆ ಅಂತ ಟವಲ್ನ ಹಾಕಿ ಕೇಳಿದೆ. ತಪ್ಪಾಗಿ ಅರ್ಥ ಮಾಡಿಕೊಂಡು ನನ್ನ ಮಾತುಗಳಿಂದ ನಿನ್ನನ್ನು ನೋಯಿಸೋದಕ್ಕಾಗಿ ಇನ್ನು ನಾನು ಎಂದಿಗೂ ತೊಂದರೆ ಕೊಡೋದಿಲ್ಲ, ನೀನು ಇಷ್ಟು ದೂರ ಬಂದಿರೋದು ವ್ಯರ್ಥ ಎಂದು ನನ್ನ ಕಡೆ ತಿರುಗಿ ಕೈ ಕಟ್ಕೊಂಡು ನನ್ನನ್ನೇ ನೋಡ್ತಾ ಹೇಳ್ದ.
ಇದನ್ನು ಯಾರಾದರೂ ಸಾರಿ ಹೇಳೋದು ಅಂತಾರಾ? ಸಾರಿನ ಕೂಡ ಆ್ಯಟಿಟ್ಯೂಡ್ ತೋರಿಸ್ತಾ ಹೇಳಿದರೆ ನಾನೇನು ಮಾಡಬೇಕು? ನಾನಿನ್ನೂ ಏನೇನೋ ನಿರೀಕ್ಷಿಸಿ ಬಂದಿದ್ದರೆ ಈ ವ್ಯಕ್ತಿ ಕನಿಷ್ಠ ಒಂದು ಚಿಕ್ಕ ಕಿಸ್ ಕೂಡ ಕೊಡಲಿಲ್ಲ ನನಗೆ. ಬೇಸರದಿಂದ ಅವನ ಕಡೆಗೆ ನೋಡಿ, ಹಾಗಾದರೆ ನನ್ನನ್ನು ಹೋಗೋದಕ್ಕೆ ಹೇಳ್ತೀಯಾ? ಮದುವೆ ಆಗೋದಿಲ್ಲ ಅಂತೀಯಾ ಎಂದು ಸುಳ್ಳು ಅಳುವನ್ನು ನಟಿಸ್ತಾ ಕೇಳಿದೆ. ಎಸ್ ಎಂದ. ತಕ್ಷಣ ಅಲ್ಲಿರೋ ಸೋಫಾ ಹತ್ತಿ ಒಮ್ಮೆ ಹೀಗ್ವಾ ಅಂದೆ. ಅವನು ಗೊಂದಲದಿಂದ ನನ್ನ ಕಡೆ ನೋಡ್ದ. ನೀನು ಬಾ ಹೇಳ್ತೀನಿ ಅಂದೆ. ನಿಧಾನವಾಗಿ ನನ್ನ ಹತ್ರ ಬಂದ. ಅವನ ಭುಜದ ಮೇಲೆ ಕೈ ಹಾಕಿದೆ. ನಿನಗೆ ಹುಚ್ಚ? ನಾನೇನು ಮಾತಾಡ್ತಿದ್ದೀನಿ, ನೀನೇನು ಮಾಡ್ತಿದೀಯಾ? ನೀನು ಹೇಳಿದಂತೆ ನಾವು ಮಿಸ್ ಮ್ಯಾಚ್, ಸರಿನಾ? ನಾವು ಹೊಂದಾಣಿಕೆ ಆಗೋದಿಲ್ಲ ಅಂದ. ಆ ದಿನ ನಾನು ಕೂಡ ಇದನ್ನೇ ಹೇಳಿದ್ದೆ. ನನ್ನ ಮಾತು ನೀನು ಒಪ್ಕೊಂಡಿದ್ರೆ ಇಂದು ನಿನಗೆ ಈ ಕಷ್ಟ ಇರ್ತಿರ್ಲಿಲ್ವ ಅಲ್ವಾ ಎಂದು ಅವನಿಗೆ ಇನ್ನಷ್ಟು ಹತ್ತಿರ ಹೋದೆ. ನಾನು ಸೋಫಾ ಹತ್ತಿರದಿಂದ ಅವನಿಗಿಂತ ಸ್ವಲ್ಪವೇ ಸ್ವಲ್ಪ ನನ್ನ ಹಣೆ ಎತ್ತರಕ್ಕೆ ಇತ್ತು. ನನ್ನ ಕಡೆ ಗೊಂದಲದಿಂದ ನೋಡಿ ಅದು ಸ್ವಲ್ಪ ತಲೆ ಮೇಲಕ್ಕೆತ್ತಿ, ತುಂಬ ಭಯ ಮತ್ತು ತುಂಬ ಆತಂಕವಾಗಿದೆ, ಹೇಗಾದರೂ ಹೊಂದಿಸ್ಕೊ, ಎಷ್ಟೋ ಬಾರಿ ಈ ಕನಸು ಬಂದಿದೆ ಸರಿನಾ? ನಿನಗೆ ಹುಚ್ಚು ಹಿಡಿದಿದೆ, ತಲೆಗೆ ಪೆಟ್ಟು ಬಿದ್ದು ಹುಚ್ಚು ಹಿಡಿದಿದೆ, ತರಲೆ ತರಲೆಯಾಗಿ ಮಾತಾಡ್ತಿದ್ಯಾ, ತರಲೆ ಮುಕ್ತೋಳೆ ಅಂತ ದೂರ ಹೋಗಲು ಹೋದಾಗ ಹಠಾತ್ತನೆ ಮಿಸ್ಟರ್ ಅಗಸ್ತ್ಯನಿಗೆ ನನ್ನ ಫಸ್ಟ್ ಕಿಸ್ ಕೊಟ್ಟೆ. ಅಂದರೆ ಅವನು ಈಗಾಗಲೇ ತುಂಬ ಕಿಸ್ ತೆಗೆದುಕೊಂಡಿದ್ದಾನೆ. ನಾನಾದರೆ ಇದೇ ಅಲ್ವಾ ಮೊದಲು ಕಿಸ್ ಕೊಟ್ಟಿದ್ದು, ಆದ್ದರಿಂದ ಮೊದಲ ಕಿಸ್ ಅಂದೆ. ಜೋರಾಗಿ ಕಣ್ಣು ಮುಚ್ಚಿಕೊಂಡು ನನಗೆ ಬಾರದ ಮುತ್ತು ಪ್ರಯತ್ನಿಸುತ್ತಾ ಅವನ ಕುತ್ತಿಗೆ ಸುತ್ತ ಕೈಗಳನ್ನ ಗಟ್ಟಿಯಾಗಿ ಹಿಡಿದೆ. ನನ್ನ ತಲೆಯ ಹಿಂದಿನಿಂದ ಹಿಡಿದು ನನ್ನನ್ನು ಹಿಂದಕ್ಕೆ ಎಳೆದು are you sure ಎಂದು ಕೇಳ್ದ. ಹೌದು ಎಂದು ಗೊಂದಲದಿಂದ ಅವನ ಕಡೆ ನೋಡಿದೆ. ನಾನು ನಿನ್ನನ್ನು ಅಂದ ಮಾತುಗಳನ್ನ ಮರೆತುಬಿಟ್ಟಿದೀಯಾ ಎಂದು ನನ್ನಿಂದ ದೂರ ಸರಿಯುತ್ತಾ ಕೇಳ್ದ. ತಕ್ಷಣವೇ ಅವನ ಕುತ್ತಿಗೆ ಸುತ್ತ ಕೈಗಳನ್ನ ಹಾಕಿ, ನೀವು ಉದ್ದೇಶಪೂರ್ವಕವಾಗಿ ಹೇಳಿಲ್ಲ ಅಲ್ವಾ ಎಂದು ಅವನ ಕಣ್ಣುಗಳಲ್ಲಿ ನೋಡ್ತಾ ಹೇಳಿದೆ. ನೀನು ಇಷ್ಟು ಒಳ್ಳೆಯವಳಾಗಿದೆಯಾ ಅಂದ. ಹೊಗಳಿಕೆ ಬೇಡ ಎಂದು ತಕ್ಷಣ ಹೇಳಿದೆ. ನನ್ನ ಮೇಲೆ ನಿನಗೆ ಕೋಪ ಇದೆ ಅಲ್ವಾ, ಅಸಹ್ಯ ಇಲ್ವಾ ಎಂದ. ಅದೆಲ್ಲ ನಿನ್ನ ಪ್ರೀತಿ ಗೊತ್ತಾಗೋ ಮೊದಲು ಎಂದು ಅವನ ಕೆನ್ನೆಯ ಮೇಲೆ ಕೈ ಇಟ್ಟು, ಆದರೂ ನಿನ್ನ ಮೇಲೆ ಕೋಪ ಇದೆ, ಆದರೆ ಅಸಹ್ಯ ಇಲ್ಲ ಎಂದು ಅವನನ್ನೇ ನೋಡ್ತಾ ಹೇಳಿದೆ. ನೆನಪಿನಲ್ಲಿಡು, ಒಂದ್ಸಲ ನನ್ನ ಜೀವನಕ್ಕೆ ಬಂದೆ ಅಂದರೆ ಮತ್ತೆ ಬಿಡೋದಿಲ್ಲ, ಕೊನೆಗೆ ನೀನು ಎಷ್ಟು ಕಿರ್ಚಿದ್ರೂ ನಾನು ನಿನ್ನನ್ನು ಬಿಡೋದಿಲ್ಲ ಎಂದ.
ಹ್ಞೂ. ನಿಜಾನೇನಾ? ಹ್ಞೂ ಅಂದೆ ಹಾಗೆ ನೋಡ್ತಾ. ಶ್ಯೂರಾ ಎಂದು ಅವನು ಮತ್ತೆ ಮತ್ತೆ ಕೇಳ್ತಿದ್ದಾಗ ಇರಿಟೇಟ್ ಆಗಿ, ಹೌದು ಮಹಾಶಯ, ನಿಂತು ನಿಂತು ಕಾಲು ಕೈಗಳು ನೋವು ಬರ್ತಿದೆ ಎಂದು ದೀನವಾಗಿ ನೋಡಿದೆ. ನನ್ನ ಸೊಂಟದ ಸುತ್ತ ಕೈ ಹಾಕಿ ಒಂದು ಕೈಯಿಂದ ನನ್ನ ಸೋಫಾದಿಂದ ಕೆಳಗಿಳಿಸ್ದ. ಬಿಕ್ಕಿ ಬಿಕ್ಕಿ ಕಣ್ಣುಗಳನ್ನ ಹೊರಗೆ ಹಾಕುತ್ತಾ ನೋಡಿದೆ. ಅಯ್ಯೋ, ಇಷ್ಟು ಬಲ ಇದೆಯಾ ನಿನಗೆ ಅಂತ ಹೇಳ್ತಿದ್ದಾಗ ಗಟ್ಟಿಯಾಗಿ ನನ್ನ ತಪ್ಕೊಂಡ. ಭಾವ ಆವೇಶ ಹೆಚ್ಚಾದಂತೆ ಅವನ ಎರಡು ಕೈಗಳು ನನ್ನ ತಲೆಯಿಂದ ಬೆನ್ನಿನವರೆಗೆ ನೇವರಿಸುತ್ತಲೇ ಇದ್ದವು. ಅವನ ಬೆನ್ನಿನ ಸುತ್ತ ಎರಡು ಕೈಗಳನ್ನ ಗಟ್ಟಿಯಾಗಿ ಹಿಡಿದು ಅವನ ಭುಜದ ಹತ್ರ ಮುಖ ಇಟ್ಕೊಂಡೆ. ನಾನು ಆಗಲೇ ಹೇಳಿದ್ದೆ ಅಲ್ವಾ, ಅವನು ತಾಳೆ ಮರ, ನಾನು ಈಚಲ ಗಿಡ ಅಂತ. ನನ್ನ ಕೆನ್ನೆ ಒಳಗೆ ಕೈ ಹಾಕಿ ನನ್ನ ತಲೆಯನ್ನು ಹಿಂದಕ್ಕೆ ಮಾಡಿ, I am really sorry for everything ಎಂದು ನನ್ನ ಕಣ್ಣುಗಳಲ್ಲಿ ನೋಡ್ದ. ಅವನ ಮಾತುಗಳಲ್ಲಿ, ಅವನ ನೋಟದಲ್ಲಿ ಪ್ರಾಮಾಣಿಕತೆ ಕಾಣ್ತಿತ್ತು ನನಗೆ. ಮಿಸಸ್ ಅಗಸ್ತ್ಯ ಆಗಲು ಸಿದ್ಧವಾಗಿದೆಯಾ ಎಂದ ನನ್ನ ಕೆನ್ನೆಯ ಮೇಲೆ ಹೆಬ್ಬೆರಳಿನಿಂದ ನೇವರಿಸುತ್ತಾ. ಹ್ಞೂ. ಅವನು ಆ ಮಾತು ಕೇಳಿದಾಗ ಕಣ್ಣೀರು ಯಾಕೆ ಬಂದವೋ ಗೊತ್ತಿಲ್ಲ. ನಿನ್ನೊಂದಿಗೆ ಒಂದು ವಿಷಯ ಹೇಳಬೇಕು ಎಂದು ನಾನು ಹೇಳಿದೆ. ಏನದು? ನನ್ನನ್ನೇ ನೋಡ್ತಾ ಕೇಳ್ದ. ನಿಜವಾಗಿಯೂ ನಾನು ನಿನ್ನ ತಿರಸ್ಕರಿಸಲಿಲ್ಲ. ನೀನು ನನ್ನ ತಿರಸ್ಕರಿಸಿದೆ ಅಂತ ನಿನ್ನಿಂದ ಸುದ್ದಿ ಬಂತು ಎಂದು ಅವನ ಕಣ್ಣುಗಳಲ್ಲಿ ನೋಡಿದೆ ಸ್ವಲ್ಪ ಭಯದಿಂದಲೇ. ಚಿಂತೆ ಮಾಡಬೇಡ, ಅದನ್ನೇ ತಿಳಿದುಕೊಳ್ಬೇಕು ಎಂದ. ಏನೋ ನಡೀತಿದೆ ಅಂತ ನನಗೆ ಅರ್ಥ ಆಯಿತು. ಅವನಿಗೂ ತಿಳಿದಿದೆ ಅನಿಸುತ್ತೆ. ಈಗ ಬಿಡು, ನನ್ನ ಸೊಂಟ ಮುರಿದು ಹೋಗುವಂತಿದೆ ಎಂದ. ಎರಡು ಕೈಗಳಲ್ಲಿ ನನ್ನನ್ನು ತೆಗೆದುಕೊಂಡಾಗ ಅವನ ಕುತ್ತಿಗೆ ಸುತ್ತ ಕೈಗಳನ್ನ ಹಾಕಿ ಭಯದಿಂದ ಗಟ್ಟಿಯಾಗಿ ಹಿಡ್ಕೊಂಡೆ. ಓಯ್, ಜೋರಾಗಿ ಕೂಗಿದೆ ಆತಂಕದಿಂದ. ಶಟಪ್ ಎಂದು ನನ್ನೇ ನೋಡ್ತಾ ಹೇಳ್ದ. ನಿಧಾನವಾಗಿ ತಲೆ ಅಲ್ಲಾಡಿಸಿ ಅವನನ್ನು ನೋಡಿದೆ. ನನ್ನನ್ನು ತೆಗೆದುಕೊಂಡು ನೇರವಾಗಿ ಬೆಡ್ ಮೇಲೆ ಮಲಗಿಸ್ದ. ನಿಧಾನವಾಗಿ ನನ್ನ ಮೇಲೆ ಬಂದ ಕೂಡಲೇ ಭಯದಿಂದ ಗಟ್ಟಿಯಾಗಿ ಅಗಸ್ತ್ಯ. ಅದಕ್ಕಿಂತ ಮುಂದೆ ಮಾತುಗಳು ಬರಲಿಲ್ಲ ನನಗೆ. ಆದರೆ ಹಾಗೆ ಕರೆಯುತ್ತಲೇ ಇದ್ದೆ. ಶ್. ನನ್ನ ತುಟಿಗಳ ಮೇಲೆ ಅವನ ಬೆರಳನ್ನಿಟ್ಟ. ಸುಮ್ಮನೆ ಅವನನ್ನು ನೋಡಿದೆ. ತಪ್ಕೊಂಡು ಪಕ್ಕದಲ್ಲಿ ಮಲಗ್ದ. ನಿದ್ರೆ ಬರ್ತಿದೆಯಾ? ಕಣ್ಣು ಮುಚ್ಕೊಂಡಿರೋ ಅವನ ಮುಖವನ್ನು ನೋಡ್ತಾ ಅವನ ಕೂದಲಿನಲ್ಲಿ ಬೆರಳು ಹಾಕಿ ನೇವರಿಸುತ್ತಾ ಕೇಳಿದೆ. ಮಿಸ್ ಮಾಡಿಕೊಂಡೆ ನಿನ್ನನ್ನು, ನಿನ್ನ ಮಾತುಗಳನ್ನ, ನಿನ್ನ ಕೋಪನ ಎಂದು ಸಣ್ಣ ಧ್ವನಿಯಲ್ಲಿ ಹೇಳ್ದ. ಆ ಫೀಲಿಂಗ್ ಅವನ ಧ್ವನಿಯಲ್ಲೇ ಗೊತ್ತಾಯಿತು ನನಗೆ. ನನಗೆ ಹಸಿವಾಗ್ತಿದೆ ಎಂದೆ ಮುಖ ಸಿಂಡರಿಸ್ಕೊಂಡು. ಕಣ್ಣು ತೆರೆದು ಸ್ವಲ್ಪ ಆಶ್ಚರ್ಯದಿಂದ ನೋಡ್ತಾ, ನೀನು ಬದಲಾಗೋದಿಲ್ವಾ ಎಂದು ನನ್ನನ್ನು ಬಿಟ್ಟು ಎದ್ದ. ಈಗ ನಾನೇನಾದರೂ ಹೇಳಿದ್ನಾ? ಬಾ ಎಂದು ಬೆಡ್ನಿಂದ ಇಳಿದ.
ಭುಜಗಳನ್ನ ಅಲ್ಲಾಡಿಸ್ಕೊಂಡು ನಿಧಾನವಾಗಿ ಅವನ ಹಿಂದೆ ನಡೆದೆ. ಪ್ರಯಾಣ ಮಾಡಿದ್ರಿಂದ ಮೈಕೈ ನೋವುಗಳು ಪ್ರಾರಂಭವಾಗಿದ್ವು. ಬೇಗ ಡಿನ್ನರ್ ಮಾಡಿ ಟ್ಯಾಬ್ಲೆಟ್ಗಳನ್ನ ತೆಗೆದುಕೊಂಡು ಮಲಗಬೇಕು. ಇಬ್ಬರು ಕಿಚನ್ಗೆ ಹೋದ್ವು. ಅಡುಗೆ ರೆಡಿಯಾಗಿದೆಯಾ? ಅಡುಗೆಯವನೆಲ್ಲಿ ಎಂದು ನಾನು ಕೇಳಿದೆ. ಅಡುಗೆಯವನಿಲ್ಲ. ಏನು? ನಾನೇ ಅಡುಗೆ ಮಾಡ್ಕೊಳ್ತಿದ್ದೀನಿ ಎಂದು ಅವನು ಹೇಳ್ದ. ನಿನಗೆ ಅಡುಗೆ ಮಾಡೋಕ್ಕೆ ಬರುತ್ತಾ? ಆಶ್ಚರ್ಯದಿಂದ ಬಾಯಿ ತೆರೆದೆ. ಕ್ಯಾರೆಟ್ ತುಂಡನ್ನು ಕತ್ತರಿಸಿ ನನ್ನ ಬಾಯಲ್ಲಿ ಹಾಕ್ದ. ಅದನ್ನು ಅಗಿಯುತ್ತಾ ಮಾತನಾಡಲು ಕಷ್ಟವಾಗ್ತಿದೆ ಅನ್ನಿಸ್ತಿದ್ರೆ ಪೂರ್ತಿಯಾಗಿ ಅಗೆದು, ನಿನಗೆ ಹೇಗೆ ಅಡುಗೆ ಮಾಡೋಕ್ಕೆ ಬರುತ್ತೆ, ನನಗೆ ಬರೋದಿಲ್ಲ ಅಂತ ಆಶ್ಚರ್ಯದಿಂದ ನೋಡಿದೆ. ಸ್ವಲ್ಪ ಹೊತ್ತು ಬಾಯಿ ಮುಚ್ಕೊಂಡು ಕೂತ್ಕೊಂಡ್ರೆ ನಾನು ಅಡುಗೆ ಮಾಡಬೇಕು ಎಂದು ಕನಿಷ್ಠ ನನ್ನ ಕಡೆ ನೋಡಲೂ ಇಲ್ಲ. ತರಕಾರಿಗಳನ್ನ ಕತ್ತರಿಸ್ತಿದ್ದ. ಏನೋ ಅವನ ವರ್ತನೆ ನನಗೆ ಬೇರೆ ಥರ ಅನ್ನಿಸ್ತು. ಒಂದು ವಾರದ ಹಿಂದೆ ಇದ್ದ ಅವನು ಈಗಿರೋ ಅವನು ಒಂದೇ ಥರ ಇರಲಿಲ್ಲ.
ಆ ಕೋಪ, ಆ ಸೀರಿಯಸ್ನೆಸ್ ಎಲ್ಲಿ ಹೋದ್ವೋ ಗೊತ್ತಾಗ್ತಿಲ್ಲ ನನಗೆ. ಎಷ್ಟು ಮೃದುವಾಗಿ ವರ್ತಿಸ್ತಿದ್ದಾನೆ. ಅವನು ಅಡುಗೆ ಮಾಡ್ತಿದ್ದಾಗ ಕಿಚನ್ ಕೌಂಟರ್ ಹತ್ತಲು ಪ್ರಯತ್ನಿಸಿದೆ. ಅಯ್ಯೋ, ನನ್ನಿಂದ ಆಗಲಿಲ್ಲ. ನನ್ನೆಲ್ಲ ಪ್ರಯತ್ನಗಳನ್ನು ಒಂದು ಕಣ್ಣಿಂದ ನೋಡುತ್ತಲೇ ವೆಜಿಟೇಬಲ್ ರೈಸ್ ಮಾಡ್ತಿದ್ದ. ಕೈಯಲ್ಲಿದ್ದದನ್ನು ಬಿಟ್ಟು ನನ್ನ ಸೊಂಟ ಹಿಡಿದು ಮೇಲೆತ್ತಿ ಕಿಚನ್ ಕೌಂಟರ್ ಮೇಲೆ ಕೂರಿಸ್ದ. ಇನ್ನೊಂದು ಅರ್ಧ ಗಂಟೆವರೆಗೆ ಒಂದು ಮಾತು ಕೂಡ ಮಾತಾಡಲಿಲ್ಲ ಅವನು. ಎಲ್ಲವನ್ನು ಶ್ರದ್ಧೆಯಿಂದ ಮಾಡ್ತಿದ್ದ. ಒಂದು ವಾರದಿಂದ ಅವನನ್ನು ನಾನು ನೋಡಲಿಲ್ವಲ್ಲ. ಗಲ್ಲದ ಕೆಳಗೆ ಕೈ ಇಟ್ಕೊಂಡು ಅವನನ್ನೇ ನೋಡ್ತಿದ್ದೆ. ಸರಿಯಾಗಿ ಅರ್ಧ ಗಂಟೆ ನಂತರ ಡಿನ್ನರ್ ರೆಡಿಯಾಗಿದೆ, ಫ್ರೆಶ್ ಆಗಿ ಬರ್ತೀನಿ, ಈ ಮಧ್ಯೆ ತಿಂತಿರು ಎಂದು ಪಾತ್ರೆಗಳನ್ನೆಲ್ಲ ಡೈನಿಂಗ್ ಟೇಬಲ್ ಮೇಲೆ ಜೋಡಿಸ್ದ. ಪರವಾಗಿಲ್ಲ, ನೀನು ಬರೋವರೆಗೆ ಇರ್ತೀನಿ ಅಂತ ನಿಧಾನವಾಗಿ ಇಳಿತಿದ್ದಾಗ ಅವನೇ ಕೆಳಗಿಳಿಸ್ದ. ಅದರ ನಂತರ ಸ್ಟೆಪ್ಸ್ ಹತ್ತಿ ರೂಮಿಗೆ ಹೋಗ್ಬಿಟ್ಟ. ಅವನು ಫ್ರೆಶ್ ಆಗಿ ಬರೋವರೆಗೆ ಡೈನಿಂಗ್ ಟೇಬಲ್ ಮುಂದೆ ಕುಳಿತು ಪ್ಯಾಕೆಟ್ನಲ್ಲಿರೋ ಫೋನ್ ತೆಗೆದು ವಿನ್ನಿಗೆ ಕರೆ ಮಾಡಿದ್ರೆ ಅದು ರಿಸೀವ್ ಆಗಲಿಲ್ಲ. ನಾನು ಸುರಕ್ಷಿತವಾಗಿ ಬಂದಿದ್ದೇನೆ ಎಂದು ಅದಕ್ಕೆ ಮೆಸೇಜ್ ಹಾಕಿ ಸುದರ್ಶನ್ ಅಂಕಲ್ಗೆ ಕಾಲ್ ಮಾಡಿದೆ. ಅಂಕಲ್, ನಾನು ಎಂದು ಕರೀತಿದ್ದಂತೆ ನನ್ನ ಧ್ವನಿಯಲ್ಲಿ ಸಂತೋಷ ಗೊತ್ತಾಗಿದೆಯೋ ಏನೋ, ಶ್ರೀಧಾ ಎಲ್ಲವೂ ಸರಿ ಇದೆ ತಾನೇ ಎಂದು ಕೇಳಿದರು ಆತಂಕದಿಂದ. ಹೌದಂಕಲ್, ಎಲ್ಲವೂ ಸರಿ. ನನ್ನ ಮೇಲೆ ಅವನಿಗೆ ಯಾವುದೇ ಕೋಪ ಇಲ್ಲ. ಆದರೆ ಇಲ್ಲಿಗೆ ಯಾಕೆ ಬಂದ ಅಂತ ಗೊತ್ತಿಲ್ಲ. ನಾನು ಇನ್ನೇನು ಕೇಳಬಾರ್ದು ಅಂತ ಅಂದ್ಕೊಂಡಿದ್ದೇನೆ ಎಂದು ನಗ್ತಾ ಹೇಳಿದೆ. ಜಾಗ್ರತೆಯಾಗಿರು, ನೀನು ಇಲ್ಲಿನ ವಿಷಯಗಳನ್ನ ಯಾವುದು ಗಣನೆಗೆ ತೆಗೆದುಕೊಳ್ಬೇಡ. ಆದರೆ ಅಪ್ಪ ನಿನ್ನೊಂದಿಗೆ ಮಾತಾಡಬೇಕು ಅಂತಿದ್ದಾರೆ, ಅವನೊಂದಿಗೆ ಒಮ್ಮೆ ಮಾತನಾಡು. ವಿನ್ನಿ ಅಥವಾ ನಾನು ಇರ್ತೀವಿ ಎಂದು ಸುದರ್ಶನ್ ಅಂಕಲ್ ಹೇಳಿದರು. ನನ್ನಲ್ಲಿದ್ದ ಸ್ವಲ್ಪ ಬೇಸರ ಕೂಡ ಹೋಯಿತು. ಡ್ಯಾಡಿಯೊಂದಿಗೆ ಮಾತಾಡಬೇಕು ನಂತರ. ಈಗ ಸಮಯ ಎಷ್ಟು ಅಂತಾನೂ ಗೊತ್ತಿಲ್ಲ ನನಗೆ. ಕತೆ ಮುಂದುವರಿಯುತ್ತೆ. Thank you so much for watching.